RRR ಅನ್ನೋದು ಒಂದು ಸಿನಿಮಾ ಅಲ್ಲ ಸರ್. RRR ಅನ್ನೋದು ಒಂದು ಹೆಣ್ಮಕ್ಳು ಜೀವನ ಚೇಂಜ್ ಮಾಡುತ್ತೆ. ಯಾವ ತರ ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಸರ್. ಹೆಣ್ಮಕ್ಳು ಅಂದ್ರೆ ಬರೀ ಮನೆ ಕೆಲಸ ಮಾಡಕ್ಕೆ ತಿಳ್ಕೊಂಡಿದ್ದೀರಾ? RRR ಕಂಪನಿಯಿಂದ ಹೆಣ್ಮಕ್ಳು ಜೀವನ ಚೇಂಜ್ ಮಾಡ್ತೀವಿ. ತಿಂಗಳಿಗೆ 50-60 ಸಾವಿರ ರೂಪಾಯಿ ಕಣ್ಣು ಮುಚ್ಕೊಂಡು ಸಂಪಾದನೆ ಮಾಡ್ಬೋದು sir. PMEGP loan, Mudra loan ಮತ್ತು ವಿಶ್ವಕರ್ಮ ಲೋನ್ ಅಂತ ಇಟ್ಟಿದ್ದಾರೆ. ಆ ಲೋನು ನಮ್ಮ ಈ ಮಷಿನ್ ತಗೊಳ್ಳೋದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೊಳ್ಳಿ. ನಾನು ಹೇಮಂತ್ ಮಾತಾಡ್ತಾ ಇದ್ದೀನಿ, RRR Embro ಸೊಲ್ಯೂಷನಿಂದ ಬ್ಯಾಂಗ್ಳೂರ್ ಬ್ರಾಂಚ್ ಮ್ಯಾನೇಜರ್. ಆ್ಯಕ್ಚುಲಿ ನಮ್ಮದು ಎಂಬ್ರಾಯ್ಡ್ರಿ ಮಷಿನ್ ಬಂದು ನಮ್ಮದು ಕಂಪನಿ ಓಪನ್ ಆಗಿ ಒಂದು 8 ವರ್ಷ ಆಗಿದೆ. ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮದು ಒಂದು 20 ಬ್ರಾಂಚ್ ಇದೆ. ಕರ್ನಾಟಕದಲ್ಲಿ 3 ಬ್ರಾಂಚ್ ಇದೆ. ಬೆಂಗಳೂರು, ಮೈಸೂರು, ಹುಬ್ಬಳ್ಳಿಯಲ್ಲಿದೆ. ಮತ್ತು ನೆಕ್ಸ್ಟ್ ಫ್ಯೂಚರಲ್ಲಿ ಬಂದ್ಬಿಟ್ಟು ನಾವು ನಮ್ಮ ಬ್ರಾಂಚಸ್ನ ಮತ್ತು ಬಳ್ಳಾರಿ ಮತ್ತು ಬೆಳಗಾಂಗೆ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಬಂದ್ಬಿಟ್ಟು ಮಹಿಳೆಯರನ್ನ ಸ್ವಾವಲಂಬಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಂಪ್ನಿ ಮಾಡ್ತಾ ಇದ್ದೀವಿ. ಒಂದು ಮಹಿಳೆ ಮನೇಲಿ ಇದ್ಕೊಂಡು ಆಚೆಗೆ ಹೋಗೋಕ್ಕಾಗ್ದಂಗೆ ನಿಮ್ಮೂರಲ್ಲಿ ಇದ್ಕೊಂಡು, ನಿಮ್ಮ ಮನೇಲಿ ಇದ್ಕೊಂಡು, ಮನೇಲಿರೋಂಥ ಒಂದು ಕರೆಂಟ್ ಉಪಯೋಗಿಸ್ಕೊಂಡು ನಿಮ್ಮಿರೋ ಜಾಗದಲ್ಲಿ ಈ ಬಿಸ್ನೆಸ್ ಮಾಡ್ಬೋದು. ಈ ಬಿಸ್ನೆಸ್ ಮಾಡೋದಕ್ಕೆ ಒಂದು ಯಾವುದೇ ಲೈಸೆನ್ಸ್ ಬೇಕಾಗಿಲ್ಲ, ಎಜುಕೇಷನ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ಯಾರೇ ಒಬ್ಬರು ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದರೆ, ಒಂದು ಮಹಿಳೆ ಮನೇಲಿ ಇದ್ಕೊಂಡು ಮಕ್ಕಳು ಮರಿ ನೋಡಿಕೊಂಡು ಎಲ್ಲರಿಗೂ ಹೋಗಿ ಆಚೆ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂಥ ಒಂದು ಅಪಾರ್ಚುನಿಟಿನ ಉಪಯೋಗಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶ. ಬಟ್ ಅದು RRR ಮಾತ್ರ. ನಿಮ್ಮ ಮನೇಲೇ ಇದ್ಕೊಂಡು, ನಿಮ್ಮೂರಲ್ಲೇ ಇದ್ಕೊಂಡು, ನೀವಿರೋ ಜಾಗದಲ್ಲಿ ಬಿಸ್ನೆಸ್ ಮಾಡ್ಬೋದು. ಅಂಥ ಒಂದು ಅವಕಾಶ ನಮ್ಮ RRR ತಂದಿದ್ದೀವಿ. ಯಾರಿಗೆ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆಯೋ ಅನ್ನೋರು ಬಂದ್ಬಿಟ್ಟು ನಮ್ಮ RRR company ಬಂದು ಜಾಯ್ನ್ ಆಗಿ ಮತ್ತು ನಮ್ಮ ನಿಯರೆಸ್ಟ್ ಬ್ರಾಂಚ್ನ ವಿಸಿಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಅದು ನಮ್ಮ ಒಂದು ಎಕ್ಸಿಕ್ಯೂಟಿವ್ ನಮ್ಮ ಕಂಪನಿ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ಯಾವ ಥರ ವರ್ಕ್ ಮಾಡಬೇಕು, ಯಾವ ಥರ ಬಿಸ್ನೆಸ್ ಮಾಡಬೇಕು ಎಲ್ಲದೂ ನಮ್ಮ ಎಕ್ಸಿಕ್ಯೂಟಿವ್ ಕೀರ್ತನ ತಿಳಿಸ್ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ.
ಸರ್, ಲಾಭ ಅಂತ ಅಂದರೆ ಇವಾಗ ಮನೇಲಿಟ್ಟು ಕೂಡ ಇದನ್ನು ಮಾಡ್ಬೋದು. ಒಂದು ಇಲ್ಲ ಸಿಂಗಲ್ ರೂಮ್ ಇಟ್ಟು ಕೂಡ ಮಾಡ್ಬೋದು. ಇಲ್ಲ ಹೊರ್ಗಡೆ ನಿಮ್ಮ ಮನೆ ಮುಂದೆ ಯಾವ್ದಾರ ಒಂದು ಖಾಲಿ ಜಾಗ ಇತ್ತು, ಅಲ್ಲಿ ಇಟ್ಟು ನಾನು ಟೈಲರಿಂಗ್ ಶಾಪ್ ಥರ ರನ್ನಬಲ್ ಮಾಡ್ತೀನಿ ಅಂದ್ರೆ ಕೂಡ ಮಾಡ್ಬೋದು ಸರ್. ಆ ಥರ ಹೆಣ್ಮಕ್ಳಿಗೆ ಇದನ್ನು ಉಪಯೋಗ ಆಗುತ್ತೆ ಸರ್. ಬಿಸ್ನೆಸ್ ಆಗಿ ಅಂತ ಅಂದರೆ ನೀವೇ ಕಸ್ಟಮರ್ನ ಕ್ಯಾಚಪ್ ಮಾಡ್ಬೇಕು. ಇವಾಗ ಒಂದು ಐದಾರು ಜನನ ನೀವು ಟೈಲರಿಂಗ್ ಶಾಪ್ ಅವ್ರನ್ನ ಕ್ಯಾಚಪ್ ಮಾಡಿದ್ರೆ ಅವ್ರಿಗೆ ಹೆಂಗೆ ಇದ್ರೂ ಅವ್ರ ಹತ್ರನೇ ಹೋಗೇ ಹೋಗ್ತಾರೆ. ಆಲ್ಮೋಸ್ಟ್ ಆಲ್ ಟೈಲರಿಂಗ್ ಶಾಪ್ ಅವ್ರ ಹತ್ರನೇ ಹೋಗ್ತಾರೆ. ಎಲ್ಲಿ ಎಂಬ್ರಾಯ್ಡಿಂಗ್ ಮಾಡ್ತಾರೆ, ಅವ್ರ ಡೀಟೇಲ್ಸ್ ಕೊಡಿ ಅಂತ ಅಂದಾಗ ಒಂದು ಐದಾರು ಜನನ ನೀವು ಕ್ಯಾಚಪ್ ಮಾಡಿದ್ರೆ ಸಾಕು ಸರ್. ನೀವು ಇಲ್ಲಿಗೆ ಬಂದ್ರಿ ಅಂತ ಅಂದರೆ ಒಂದು ವಾರ ಟ್ರೈನಿಂಗ್ ಇರುತ್ತೆ. ಇಲ್ಲ ನಿಮ್ಮ ಮನೆಗೆ ಅಂತ ಅಂದರೆ 2 ಡೇಸ್ ಟ್ರೈನಿಂಗ್ ಇರುತ್ತೆ. ನಿಮಗೆ ಫಸ್ಟ್ ಮಾಡಲ್ ಬಂದು ಬೇಸಿಕ್ ಮಾಡಲ್ ಬರುತ್ತೆ. ಇದು ಬಂದು 9 ನೀಡಲ್ಸ್ ಬರುತ್ತೆ. ಫ್ರೇಮ್ ಸೆಟ್ಟು ಚಿಕ್ಕದು ಬರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಪ್ರೈಸು 2.5 ಲಕ್ಷದಿಂದ 4 ಲಕ್ಷ ಗಂಟ ಮಿಷಿನ್ ಕಾಸ್ಟ್ ಇದೆ. ಈ ಮಾಡಲ್ ಅದಾದಮೇಲೆ ನೆಕ್ಸ್ಟು ಬಟರ್ಫ್ಲೈ ಮಾಡಲ್ ಬರುತ್ತೆ. ಇದು ಬಂದು 20 by 32 frame size ಬರುತ್ತೆ. ಆಟೋಮೆಟಿಕ್ ಟ್ರಿಮ್ಮಿಂಗ್ ಇದೆ, ಆಟೋಮೆಟಿಕ್ ಸೆಟ್ಟಿಂಗ್ ಇದೆ. ಥ್ರೆಡ್ ಕಟ್ ಆದರೆ ಬೀಟ್ ಸೌಂಡ್ ಬರುತ್ತೆ, ಆಟೋಮೆಟಿಕ್ಕಾಗಿ ಮಿಷಿನ್ ಸ್ಟಾಪ್ ಆಗುತ್ತೆ. ಮಿಷಿನ್ ಕಾಸ್ಟು ಅವಾಗನೇ ಹೇಳಿದ್ನಲ್ಲ, ಅಲ್ಲಿಂದ ಅಲ್ಲಿ ಗಂಟ ಸ್ಟಾರ್ಟ್ ಆಗುತ್ತೆ. ನಿಮಗೆ ಈ ಮಾಡಲ್ ಆದಮೇಲೆ ನೆಕ್ಸ್ಟು 88 ಬರುತ್ತೆ. ಇದು ಬಂದು 20 by 36 ಬರುತ್ತೆ ಫ್ರೇಮ್ ಸೈಜು.
ಈ ಮಾಡಲ್ಗೂ ಈ ಮಾಡಲ್ಗೂ ಡಿಫ್ರೆನ್ಸ್ ಏನಂದರೆ, ಇದು ನಿಮಗೆ ಫ್ಯೂಚರಿಗೆ ಕೆಲಸ ಬೇಗ ಕಂಪ್ಲೀಟ್ ಆಗುತ್ತೆ. ಈ ಮಾಡಲ್ಗೂ ಈ ಮಾಡಲ್ಗೂ ತುಂಬ ವ್ಯತ್ಯಾಸ ಇದೆ. ಇನ್ನೊಂದು ಮಾಡಲ್ ಬಂದು ಕ್ಲಾಸಿಕ್ ಮಾಡಲ್ ಅಂತ. ಈ ಮಾಡಲ್ ಫ್ರೇಮ್ ಸೈಜನ್ನು 20 by 32 frame size ಬರುತ್ತೆ. ಆಟೋಮೆಟಿಕ್ ಟ್ರಿಮ್ಮಿಂಗ್ ಇದೆ, ಆಟೋಮೆಟಿಕ್ ಸೆಟ್ಟಿಂಗ್ ಇದೆ. ಆವಾಗನೇ ಬಟರ್ಫ್ಲೈ ಮಾಡಲ್ ಯಾವ ಥರ ಹೇಳಿದ್ನ ಸೇಮ್ ಇದೇ ಬರುತ್ತೆ. ಈ ಮಾಡಲ್ಗೂ ಆ ಮಾಡಲ್ಗೂ ಡಿಫ್ರೆನ್ಸ್ ಏನಪ್ಪ ಅಂದರೆ, ಅದರಲ್ಲಿ ನೀವು ಫ್ಯೂಚರಲ್ಲಿ ಫ್ರೇಮ್ನ ಇನ್ಕ್ರೀಸ್ ಮಾಡಿಸ್ಬೋದು. ಅದಕ್ಕೆ ಆ ಥರ ಮಾಡಲ್ಗೆ ಬೈ ಇದೆ. ಇವಾಗ ಈ ಮೂರು ಮಾಡಲ್ ನೋಡಿದ್ರಿ. ಈ ಮೂರು ಮಾಡಲಲ್ಲಿ ನೀವು ಯಾವ ಥರ ಯಾವ ಥರ ವರ್ಕ್ ಮಾಡ್ಬೋದಂತ, ಒಂದು not work ಮಾಡ್ಬೋದು, ಇನ್ನೊಂದು ಕಚ್ ವರ್ಕ್ ಮಾಡ್ಬೋದು, ಆಮೇಲೆ ಈ ಥರ ಮೇಲ್ ಕಾಣಿಸ್ತಿರೋ ಫೋಟೋ ಎಂಬ್ರಾಯ್ಡಿಂಗ್ ಮಾಡ್ಬೋದು, ಆಮೇಲೆ ಟೀ ಶರ್ಟ್ಗೆ ಹಾಕೋ ಫ್ರೇಮ್ ಸೆಟ್ ಆ ಥರ ರನ್ನಬಲ್ ಮಾಡ್ಬೋದು. ನಿಮಗೆ ಇಲ್ಲಿ ಫೋಟೋ ಕಾಣಿಸ್ತಿರೋ ಥರ ಇಲ್ಲಿ ಒಂದು ರನ್ನಬಲ್ ಆಗ್ತಿದ್ರೆ ರಾಘವೇಂದ್ರ ಸ್ವಾಮಿದು ದೇವ್ರದ್ದು ಫೋಟೋ ಎಂಬ್ರಾಯ್ಡಿಂಗ್ ಮಾಡ್ತಾಯಿದ್ದೀವಿ, ನೋಡ್ಬೋದು ನೀವು. ಇವಾಗ ಮಿಷಿನ್ದು ಏನೇನು ರನ್ ಆಗುತ್ತೆ ಎಲ್ಲ ನೋಡಿದ್ರೆ, ಅದರಲ್ಲಿ ರನ್ನಬಲ್ ಮಾಡಿರೋದು ನಮ್ಮ ಹತ್ರ ಪೀಸಸ್ ಇದೆ. ಅದನ್ನು ಯಾವ ಥರ ರನ್ ಆಗಿದೆ ಅಂತ ಫಿನಿಷಬಲ್ ನೀವು ನೋಡ್ಬೋದು. ಇದು ಬಂದು not work design, ಇದು ಮಾಮೂಲಿ ವರ್ಕ್ ಡಿಸೈನ್. ನೆಕ್ಸ್ಟ್ ಬಂದು ಮಿರರ್ ಶೀಟ್. ಈ ಥರ ಫುಲ್ಲು ಫಿನಿಷಬಲ್ ಆಗಿ ನಿಮಗೆ ನಮ್ಮ ಮಿಷಿನಲ್ಲಿ ಸಿಗುತ್ತೆ. ನಿಮಗೆ ನಮ್ಮ ಹತ್ರನೇ ರಾ ಮೆಟೀರಿಯಲ್ ಸಿಗುತ್ತೆ. ನೀವು ಹೊರ್ಗಡೆನೂ ಬೈ ಮಾಡ್ಬೋದು, ನಮ್ಮ ಹತ್ರನೂ ಬೈ ಮಾಡ್ಬೋದು. ಆದರೆ ನಮ್ಮ ಮಿಷಿನ್ಗಳಿಗೆ ಕುಚ್ಕೊಟ್ಟೋ ದಾರ ಮಾತ್ರ ಹಾಕಂಗಿಲ್ಲ. ಈ ಥರ ಥ್ರೆಡ್ಸ್ಗಳು ಹಾಕಬೇಕಾಗುತ್ತೆ. ಇವೊಂದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಥ್ರೆಡ್ಗಳು, ಹಂಗಾಗಿ ಇದೇ ಥ್ರೆಡ್ ನೀವು ಯೂಸಬಲ್ ಮಾಡಬೇಕು. ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ, ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಇಲ್ಲಿ ನಿಮಗೆ ಕಲರ್ಸ್ ಬೇಕಾದ್ರೆ ಜಾಸ್ತಿ ಇದೆ, ನೀವು ನೋಡ್ಕೊಬೋದು. ಅಲ್ಲಿ ಕಲರ್ಸ್ ಜೆರೀಸ್ ಇದೆ, ಅದನ್ನು ನೀವು ಗಮನಿಸ್ಬೋದು. ಆವಾಗನೇ ಮಿಷಿನ್ ಡೀಟೇಲ್ಸ್ ಹೇಳಿದೆ, ಯಾವುದ್ಯಾವುದು ಯಾವ ಥರ ಥರ ಇದೆ ಅಂತ ಹೇಳಿದೆ. ಆದರೆ ಯಾವ್ಯಾವ ಮಿಷಿನು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಆವಾಗನೇ ಇದನ್ನು 9 ನೀಡಲ್ಸ್ ಹೇಳಿದೆ, ಫ್ರೇಮ್ ಸೆಟ್ಟು ಚಿಕ್ಕದಂತ ಹೇಳಿದೆ. ಅದು ಫ್ರೇಮ್ ಸೆಟ್ ಏನಕ್ಕಪ್ಪ ಚಿಕ್ಕದಂತ ಅಂದರೆ, ಇದರಲ್ಲಿ ಒಂದು ಬ್ಯಾಕ್ ನೆಕ್ಕು ಫುಲ್ ಕಂಪ್ಲೀಟ್ ಆಗುತ್ತೆ. ಕೆಲವರು ಒಂದು ಆಫ್ ಆಗಿ ಇನ್ನೊಂದು ಆಫ್ ಆಗುತ್ತಾ ಅಂತಾರೆ, ಆ ಥರದ್ದೆಲ್ಲ ಇದು ಫ್ರೇಮ್ ಸೆಟ್ ಒಂದು ಸ್ವಲ್ಪ ಚಿಕ್ಕದಿದೆ ಅಂತ ಫುಲ್ ಒಂದು ಬ್ಯಾಕ್ ನೆಕ್ಕು ಫುಲ್ ಕಂಪ್ಲೀಟ್ ಆಗುತ್ತೆ. ಬೇಕಾದರೆ ನೀವು ಇಲ್ಲಿ ನೋಡ್ಬೋದು, ಮಾರ್ಕಬಲ್ ಒಂದು ಫುಲ್ ಆಗಿದೆ. ಹಂಗಂದರೆ ಇದು ಫುಲ್ ವರ್ಕಬಲ್ ಆಗುತ್ತೆ ಅಂತ. ಒಂದು ಬ್ಯಾಕ್ ನೆಕ್ಕು ಫುಲ್ಲು ಕಂಪ್ಲೀಟಾಗಿ ವರ್ಕ್ ಆಗುತ್ತೆ ಈ ಫ್ರೇಮ್, ಈ ಚಿಕ್ಕ ಮಿಷಿನಲ್ಲಿ. ಈ ಮಾಡಲ್ ಆದಮೇಲೆ ನೆಕ್ಸ್ಟ್ ಬಟರ್ಫ್ಲೈ ಮಾಡಲ್ ಅಂತ ಅವಾಗನೇ ಹೇಳಿದ್ನಲ್ಲ, ಇದರಲ್ಲಿ ಏನಪ್ಪ ಅಂತ ಅಂದರೆ ಒಂದು ಬ್ಯಾಕ್ ನೆಕ್ಕು ಫುಲ್ ಕಂಪ್ಲೀಟ್ ಆಗುತ್ತೆ. ಒಂದು ಬ್ಯಾಕ್ ನೆಕ್ ಫುಲ್ ಕಂಪ್ಲೀಟ್ ಆಗಿ ಫ್ರಂಟು ಕೆಲವರು ಆಪೋಸಿಟ್ ಕೇಳ್ತಾರೆ, ಇನ್ನು ಕೆಲವರು ಸೈಡಲ್ಲಿ ಕೇಳ್ತಾರೆ. ಯಾವ ಥರ ಬೇಕಾದ್ರೆ ನೀವು ಇದರಲ್ಲಿ ಸೆಟಬಲ್ ಮಾಡ್ಬೋದು ಈ ಮಾಡಲಲ್ಲಿ. ಡಬಲ್ ಹೆಡ್ಡಲ್ಲಿ ಏನಪ್ಪ ಉಪಯೋಗ ಅಂತ ಅಂದರೆ, ಇದರಲ್ಲಿ ಕೆಲವರು ಸಿಂಗಲ್ಲಾಗಿ ಹ್ಯಾಂಡ್ ಇದರಲ್ಲಿ ಸಿಂಗಲ್ಲಾಗಿ ರನ್ ಮಾಡಬೇಕು. ಇದರಲ್ಲಿ ಅಟ್ ಎ ಟೈಮ್ ಹ್ಯಾಂಡ್ಸ್ ಎರಡು ಒಂದೇ ಸತಿ ರನ್ ಮಾಡ್ಬೋದು, ಟೈಮ್ ಸೇವಿಂಗು ಈ ಮಾಡಲ್ಗೂ ಈ ಮಾಡಲ್ಗೂ. ಲಾಸ್ಟ್ ಬಂದು ಕ್ಲಾಸಿಕ್ ಮಾಡಲ್ಲು, ಅದರಲ್ಲಿ ಫ್ರೇಮ್ ಬೇಕಾದರೆ ಇನ್ಕ್ರೀಸ್ ಮಾಡಿಸ್ಬೋದು ಅಂತ ಹೇಳಿದೆ. ಇದರಲ್ಲಿ ಈ ಮಾಡಲ್ ಏನಿದೆ ನೀವು ಹಿಂಗೆ ಬೈ ಮಾಡಬೇಕಾಗುತ್ತೆ. ಅವಾಗನೇ ಮಿಷಿನ್ ಡೀಟೇಲ್ಸ್ ತಗೊಂಡ್ರಿ, ಆಮೇಲೆ ಮಿಷಿನ್ ಯಾವ ಥರ ಯಾವ ಥರ ರನ್ ಆಗುತ್ತೆ ಅಂತ ನೋಡಿದ್ರಿ.
ಆಮೇಲೆ ಇದನ್ನು ಆಪ್ರೇಟಿಂಗ್ ಮಾಡೋದು ತುಂಬ ಕಷ್ಟನಾ ಈಸಿನಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬೇಕಾದ್ರೆ ನೀವು ಇವಾಗನೇ ನೋಡ್ಬೋದು. ನಿಮ್ಗೆ ಯಾವ ಸೈಡು ಕಂಫರ್ಟಬಲ್ ಆಗುತ್ತೋ ಆ ಥರ ಫ್ರೇಮ್ ಇದನ್ನು ಮೂವಬಲ್ ತೊಗೊಬೋದು. ಇವಾಗ ನಿಮಗೆ ಫಸ್ಟ್ ಆಪ್ಷನಲ್ಲಪ್ಪ ಏನಪ್ಪ ಸಿಗುತ್ತೆ ಅಂತ ಅಂದರೆ, ನಿಮಗೆ ಡಿಸೈನ್ ಎಷ್ಟು ಬೇಕಾದ್ರೂ ನೀವು ಡೌನ್ಲೋಡ್ ಮಾಡ್ಕೊಬೋದು ಇದರಲ್ಲಿ. ಇವಾಗ ಈ ಡಿಸೈನ್ ನಾನು ತಗೊಂಡಿದ್ದೀನಿ ಅಂದರೆ ಇದರಲ್ಲಿ ವೀಡಿಯೋ ಆಪ್ಷನ್ ಇದೆ. ಫಸ್ಟ್ ಆಪ್ಷನಲ್ಲಿ ನಾನು ಹೇಳ್ತಾ ಇರೋದು. ವೀಡಿಯೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲೋಗಿ ಎಂಡ್ ಕೊಡುತ್ತೆ, ಎಲ್ಲಿಂದ ಡಿಸೈನ್ ಸ್ಟಾರ್ಟಬಲ್ ಆಗುತ್ತೆ ಅನ್ನೋದನ್ನ ನೋಡೋದಕ್ಕೆ ವೀಡಿಯೋ ಆಪ್ಷನ್ ಇದೆ. ನೀವು ವೀಡಿಯೋ ಆಪ್ಷನ್ ನೋಡ್ಬೋದು. ವೀಡಿಯೋ ಆಪ್ಷನ್ ನೋಡೋದಾದ್ಮೇಲೆ ಬ್ಯಾಕ್ಔಟ್ ಬಂದು ರೈಟ್ ಕ್ಲಿಕ್ ಕೊಟ್ಟರೆ ಬ್ಯಾಕಪ್ಪಿಗೆ ಬರ್ತೀರಾ. ಸೆಕೆಂಡ್ನೇ ಆಪ್ಷನ್ನು ಡೈರೆಕ್ಷನ್ನು. ನೀವು ಇವಾಗ ಈ ಡೈರೆಕ್ಷನಲ್ಲಿದೆ, ನಾವು ಯಾವ ಕಡೆ ಮಾರ್ಕಿಂಗ್ ಮಾಡಿರ್ತೀರಿ, ಯಾವ ಥರ ನೀವು ಮಾರ್ಕಿಂಗ್ ಮಾಡಿರ್ತೀರೋ ಆ ಮಾರ್ಕಿಂಗ್ ತೆಗ್ದಂಗೆ ಡೈರೆಕ್ಷನ್ನ ಚೇಂಜ್ ಮಾಡ್ಕೊಬೇಕಾಗುತ್ತೆ. ಥರ್ಡ್ ಆಪ್ಷನ್ನು ಕಲರ್ ಸೆಟ್ಟಿಂಗು. ನಿಮಗೆ ಬೇಕಾಗಿರೋ ಕಲರು ಎಷ್ಟನೇ ನಂಬರಿಗೆ ಹೆಡ್ಡಲ್ಲಿ ಎಷ್ಟನೇ ನಂಬರಿಗೆ ಹಾಕಿರ್ತೀರ ಅನ್ನೋದನ್ನ ಇಲ್ಲಿ ಜಸ್ಟ್ ಮೆನ್ಷನಬಲ್ ಮಾಡ್ಕೊಬಂದರೆ ಸಾಕು. Fourth option tracing. Compulsory trace ಮಾಡಬೇಕು. ಫ್ರೇಮ್ ಏನಾರು ಔಟ್ ಆಫ್ ಬಾರ್ಡ್ರ್ ತೋರಿಸಿದ್ರೆ ನಮಗೆ ಈ ಥರ ತೋರಿಸುತ್ತೆ. ನಮಗೆ ಏನಾರ ಫ್ರೇಮ್ ಒಳಗಡೆನೇ ಇದೆಯಾ ಅಂತ ಅಂದರೆ ಈ ಥರ ರೆಡ್ ಡಬಲ್ ವೈಟಲ್ಲಿ ಶೋ ಅಪ್ ಆಗುತ್ತೆ. ಸ್ಟಾರ್ಟ್ ಬಟನ್ ಕೊಟ್ಟರೆ ನಿಮಗೆ ಮಿಷಿನ್ನು ರನ್ನಬಲ್ ಆಗುತ್ತೆ. ಬ್ಯಾಂಕ್ ಲೋನ್ ಅಂದರೆ ಸರ್, ಇವಾಗ ನಿಮ್ಮ ಬ್ಯಾಂಕಲ್ಲಿ ಕೂಡ ನೀವು ಟ್ರೈ ಮಾಡ್ಬೋದು. ಇಲ್ಲ ನಮ್ಮ ಹತ್ರನೇ ನೀವು ತಗೊಂತೀನಿ ಅಂದರೆ 50% ಡೌನ್ ಪೇಮೆಂಟ್ ಮಾಡಿ ಇನ್ 50% EMIಗೆ ಹೋಗೋ ಆಪ್ಷನ್ಸೂ ಇದೆ. ಇವಾಗ PMGP loan ಆ ಥರದ್ದೆಲ್ಲ ಇದೆ. ಆ ಥರದಕ್ಕೆಲ್ಲ ಬೇಕಾಗಿರೋ ಕೊಟೇಶನ್ ಕೂಡ ನಾವು ನಿಮಗೆ ಕೊಡ್ತೀವಿ.
ಪ್ರೈಸ್ ರೇಂಜಸ್ ಯಾವುದರಿಂದ ಶುರು ಆಗುತ್ತೆ?
ಸರ್, ಪ್ರೈಸ್ ರೇಸನ್ಸ್ ಬಂದು ನಿಮಗೆ 2.5 ಲಕ್ಷದಿಂದ 4 ಲಕ್ಷ ಗಂಟ, 4, 4, 5 ಲಕ್ಷ ಗಂಟನೂ ಇದೆ ಸರ್. ಸರ್, ನಮ್ಮ ಕಡೆಯಿಂದ 3 ಬುಕ್ಸಸ್ ಬರುತ್ತೆ ನಿಮಗೆ. ಮಿಷಿನ್ ಕ್ಯಾಟ್ಲಾಗ್ ಬುಕ್ಸಸ್ ಇದು, ಡಿಸೈನ್ ಕ್ಯಾಟ್ಲಾಗ್ ಬುಕ್ಕು, ನೀವು ಇದನ್ನು ನೋಡ್ಬೋದು. ಆಮೇಲೆ ಹಂಗೆ ಥ್ರೆಡ್ಸು, 2 ಬಾಕ್ಸ್ ಥ್ರೆಡ್ ಬರುತ್ತೆ. ಆಮೇಲೆ ಹಂಗೆ ಮಿರರ್ ಶೀಟಸ್ಸು, ಆಮೇಲೆ ಹಂಗೆ ಜರಿ, ಆಮೇಲೆ 1 kV UPS ಬರುತ್ತೆ ಮಿಷಿನ್ ಜೊತೆ. ಆಮೇಲೆ ಹಂಗೆ ಕ್ಯಾನ್ವಾಸ್ ರೋಲು. ನೀವು ಅವಾಗನೇ ಮೆನ್ಷನ್ ಮಾಡಿದ್ರಿ ವಾರಂಟಿ ಕಾರ್ಡ್ ಏನು ಕೊಡ್ತೀರಾ ಮೇಡಮ್ ಅಂತ ಅಂದ್ಬಿಟ್ಟು, 1 ವರ್ಷ ವಾರಂಟಿ ಕಾರ್ಡ್ ಸಿಗುತ್ತೆ ಸರ್. ಆಮೇಲೆ ಹಂಗೆ ಇದರಲ್ಲೇ ಮಿಸ್ ಆಗಿರೋದೇನೆಂದರೆ ಟೀ ಶರ್ಟ್ ಫ್ರೇಮ್ ಸೆಟ್ಟು. ಇವಾಗ ಟೀ ಶರ್ಟ್ಗೆ ಲೋಗೋಸ್ ಹಾಕೋದೆಲ್ಲ ಬರುತ್ತಲ್ವ, ಆ ಥರ 5 ಫ್ರೇಮ್ ಸೆಟ್ ಬರುತ್ತೆ. ಆಮೇಲೆ ಹಂಗೆ bobbin winding machine, main important bobbin winding machine, ಅದನ್ನು ಇನ್ಕ್ಲೂಡ್ ಆಗಿ ಬರುತ್ತೆ ನಿಮಗೆ.
ಸರ್, ಇದುವರೆಗೂ ನಿಮ್ಮ ಎಕ್ಸಿಕ್ಯೂಟಿವ್ ನಿಮ್ಮ ಮಿಷಿನರಿ ಬಗ್ಗೆ ತಿಳಿಸ್ಕೊಟ್ರು.
ಹಾಂ ಸರ್.
ಸೊ ಈಗ ಒಂದು ಮಿಷಿನರಿನ ತೊಗೊಬೇಕು, ಟ್ರೈನಿಂಗ್ನ ತೊಗೊಬೇಕು ಅಂತಂದರೆ ಇಷ್ಟೇ ಓದಿರಬೇಕು ಅಂತ ಏನಾದರೂ ಇದೆಯಾ ಸರ್?
ಸರ್, ಆ ಥರ ಏನಿಲ್ಲ. ಈಗ ಈ ಮಷಿನ್ನು ತೊಗೋಬೇಕು, ನೀವು ಕೆಲಸ ಮಾಡಬೇಕು, ನೀವು ಇಷ್ಟೇ ಓದಿರ್ಬೇಕು ಅಂತ ಏನಿಲ್ಲ ಸರ್. ಏನು ಓದದೆ ಹೋದ್ರೂ ಕೂಡ ಕೆಲಸ ಮಾಡ್ಬೋದು. ಇವತ್ತು ಎಲ್ಲರ ಕೈಯಲ್ಲೂ ಹ್ಯಾಂಡ್ರೆಡ್ ಮೊಬೈಲ್ ಇದೆ ಸರ್. ವಾಟ್ಸಪ್, ಫೇಸ್ಬುಕ್ ಯೂಸ್ ಮಾಡ್ತಾರೆ. ಅಷ್ಟು ಗೊತ್ತಿರೋ ಸಾಕು, ನಮ್ಮ ಮಿಷಿನ್ ಯೂಟಿಲೈಸ್ ಮಾಡ್ಬೋದು. ನಮ್ಮ ಮಿಷಿನ್ಗೆ ಯಾವುದೇ ಎಜುಕೇಷನ್ ಬೇಕಾಗುವಂಥ ಅವಶ್ಯಕತೆ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗುವಂಥ ಅವಶ್ಯಕತೆ ಇಲ್ಲ. ಒಂದು ಮಹಿಳೆ ನಾನು ದುಡಿಬೇಕು ಅನ್ನೋ ಒಂದು ಮನಸ್ಸಿದ್ರೆ ಸಾಕು, ನಮ್ಮ ಮಿಷಿನ್ನ ಯೂಸ್ ಮಾಡಿ ಅವರು ಕೂಡ ದುಡ್ಡು ಸಂಪಾದನೆ ಮಾಡ್ಬೋದು ಸರ್. ಇದು ಕ್ಲಾಸಿಕ್ ಮಾಡಲ್, ಬಟರ್ಫ್ಲೈ ಮಾಡಲು ಮತ್ತು ಡಬಲ್ ಹೆಡ್ ಫ್ಯೂಚರ್ ಮಾಡಲ್ ಅಂತ 4 ಮಾಡಲ್ ಇದೆ. ನಮ್ಮ ಹತ್ರ 2.5 ಲಕ್ಷದಿಂದ 5 ಲಕ್ಷ ತನಕ ವೇರಿಯಂಟ್ ಇದೆ. ಬಟ್ ನಾವು ಇಮಿಡಿಯೇಟ್ ಎಕ್ಸಾಕ್ಟಾಗಿ ಪ್ರೈಸ್ ಹೇಳೋಕ್ಕಾಗಲ್ಲ, ಯಾಕೆಂದರೆ ಕಸ್ಟಮರ್ಗಳಿಗೆ ಯಾವ ಮಾಡಲ್ ಬೇಕು ಅಂತ ಗೊತ್ತಾಗಲ್ಲ. ಹಂಗಾಗಿ ದಯವಿಟ್ಟು ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರೋ ಕಾಲ್ ಮಾಡಿ, ನಿಮಗೆ ಯಾವ ಮಾಡಲ್ ಬೇಕು ಅಂತ ಕೇಳಿದರೆ ನಾವು ಅದನ್ನು ಪರ್ಟಿಕ್ಯುಲರ್ ತಿಳಿಸ್ಕೊಡ್ತೀವಿ. ಮತ್ತು ನಮ್ಮ ನಿಯರೆಸ್ಟ್ ಬ್ರಾಂಚ್ಗೆ ವಿಸಿಟ್ ಮಾಡಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ಒಳ್ಳೆ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ನಮ್ಮ ಮಹಿಳೆಯರಿಗೂ ಅನುಕೂಲ ಆಗಲಿ ಅಂತಲೇ PMEGP loan, Mudra loan ಮತ್ತು ವಿಶ್ವಕರ್ಮ ಲೋನ್ ಅಂತ ಇಟ್ಟಿದ್ದಾರೆ. ಆ ಲೋನು ನಮ್ಮ ಈ ಮಷಿನ್ ತೊಗೊಳ್ಳೋದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೊಳ್ಳಿ. ಇದು ಬಂದ್ಬಿಟ್ಟು ಮಹಿಳೆಯರಿಗೆ 25% ಸಬ್ಸಿಡಿ ಇದೆ. ಆದ್ದರಿಂದ ದಯವಿಟ್ಟು ಪ್ರತಿಯೊಂದು ಮಹಿಳೆಯರು ಇದನ್ನು ಒಂದು ಅನುಕೂಲ ಪಡ್ಕೊಬೇಕು ತಿಳ್ಕೊತೀನಿ. ಸಪೋಸ್ ಆ ಥರ ಲೋನಿಂದ ನಿಮಗೆ ಆಗಿಲ್ಲ ಅಂದರೆ ನಮ್ಮ ಕಂಪ್ನಿಯಿಂದ 50% ಡೌನ್ ಪೇಮೆಂಟು, 50% EMIಲಿ ಅವಕಾಶ ಕೊಡ್ತೀವಿ. ಸರ್, ಈಗ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ, ಯಾರಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇದ್ದರೆ, ಬೆಂಗಳೂರು ಸರೌಂಡಿಂಗ್ ಅವ್ರಿಗೆ, ಬೆಂಗಳೂರು, ಹೊಸಕೋಟೆ, ತುಮಕೂರು, ಈ ಕಡೆ ಮಂಡ್ಯ, ಮದ್ದೂರು ಈ ಕಡೆ ಇರೋರಿಗೆ, ಬೆಂಗಳೂರು ಬೊಮ್ಮನಹಳ್ಳಿ BBMP office ಆಪೋಸಿಟಲ್ಲಿದೆ ನಮ್ಮದು ಶಾಪು. ಇಲ್ಲಿ ಬಂದು ನೇರವಾಗಿ ನಾವು ಮೀಟ್ ಮಾಡ್ಬೋದು. ಇಲ್ಲಿ ಬರೋಕ್ಕಾಗಿಲ್ಲ ಅಂದರೆ ಮೈಸೂರಲ್ಲಿದೆ. ಮೈಸೂರಲ್ಲಿ ಕುವೆಂಪು ನಗರದಲ್ಲಿದೆ. ಕುವೆಂಪು ನಗರದಲ್ಲಿದೆ, ಎಂ ಬ್ಲಾಕ್. ಅಲ್ಲೋದ್ರು ಕೂಡ ವಿಸಿಟ್ ಮಾಡ್ಬೋದು. ಅಲ್ಲಿಲ್ಲ ಅಂದರೆ ಹುಬ್ಳಿಯಲ್ಲಿ ಗಾಜಿಬನ್ಪೇಟೆ ಜವಳಿ ಬ್ರದರ್ ಪಕ್ಕದಲ್ಲಿದೆ, ಅಲ್ಲೂ ಕೂಡ ವಿಸಿಟ್ ಮಾಡ್ಬೋದು. ಆಗಿಲ್ಲ ಅಂದರೆ ಆನ್ಲೈನ್ ಬೇಕಾದ್ರೆ ನೀವು ವಿಸಿಟ್ ಮಾಡ್ಬೋದು ಸರ್.